ಎಲ್ಲರೂ ಸದಸ್ಯರೇ ಬನ್ನಿ ಬನ್ನಿ. ನಾವು ನಾವು ನಾನು ಸಾಯುವುದು ಖಂಡಿತ ಆಗಿದೆ. ನೀವು ನನ್ನನ್ನು ಮಾತನಾಡಿಸಿ ಹೋಗಿ, ಇಲ್ಲದಿದ್ದರೆ ನಾನು ಸಮಾಧಾನ ಆಗುವುದಿಲ್ಲ.
ಸರಿ ಸರಿ, ನಾವು ಒಬ್ಬೊಬ್ಬರಾಗಿ ನಿನ್ನನ್ನು ಬಂದು ಮಾತನಾಡಿಸಿ ಹೋಗುತ್ತೇವೆ.
ಸರಿ ಸರಿ. ಮಾತನಾಡಿಸಲು ಬರುತ್ತೇವೆ.
ಆಗ್ಲೇ ಹಾಗೆ ಆಗಿರಲಿ.
ಹಾ.
ಸಿಂಹಣ್ಣ ಸಿಂಹಣ್ಣ, ಏನು ಮಾಡುತ್ತಿದ್ದೀಯಾ?
ನಾನು ಚೆನ್ನಾಗಿದ್ದೇನೆ, ನೀನು ಒಳಗೆ ಮಾತನಾಡಿಸಲು ಬಾ.
ಸರಿ ಸರಿ, ಬರುತ್ತೇನೆ.
ಆಹಾ, ಇಂದು ಘನ ಊಟ ಆಯಿತು.
ಇವತ್ತು ನನ್ನ ಸರದಿ.
ಅಮ್ಮ,
ಸಿಂಹಣ್ಣ, ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೇನೆ, ನೀನು ಒಳಗೆ ಬಾ.
ಆಯಿತು. ಇವತ್ತು ನನ್ನ ಸರದಿ.
ಆಹಾ, ಇಂದು ದನ ತಿಂದು ನನಗೆ ಖುಷಿಯಾಯಿತು.
ಹೇಗಿದ್ದೀಯಾ ಸಿಂಹ?
ನಾನು ಚೆನ್ನಾಗಿದ್ದೇನೆ, ನೀನು ಮಾತನಾಡಿಸಲು ಒಳಗೆ ಬಾ.
ಇವತ್ತು ನನ್ನ ಸರದಿ, ನಾನು ಹೋಗಿ ಮಾತನಾಡುತ್ತೇನೆ. ಹೇಗಿದ್ದೀಯಾ ಮರಿ ಸಿಂಹ?
ನಾನು ಚೆನ್ನಾಗಿದ್ದೇನೆ, ನೀನು ಒಳಗೆ ಬಾ.
ಇವತ್ತು
ಆಹಾ, ಇಂದು ಜಿಂಕೆ ತಿಂದು ಆಹಾ ಇಂದು ಜಿಂಕೆ ತಿಂದು ಬಹಳ ಖುಷಿಯಾಯಿತು. ಇಂದು ಯಾರು ಬರಲಿಲ್ಲ.
ಇವತ್ತು ನನ್ನ ಸರದಿ, ನಾನು ಹೋಗುತ್ತೇನೆ.
ಈ ಕಡೆ ಮುಖ ತೋರಿಸು. ನಿಲ್ಲು.
ಸ್ವಾಮಿ, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೇನೆ, ನೀನು ಒಳಗೆ ಬಾ.
ನಾ ಈ ಈ ಹೆಜ್ಜೆಗಳು ಒಳ ಹೋದಾಗಿದೆ, ಹೊರ ಬಂದ ಹೆಜ್ಜೆ ಗುರುತು ಇಲ್ಲವಲ್ಲ.
ಇದರಲ್ಲಿ
ಇದರಲ್ಲಿ ಏನೋ ಮೋಸವಿದೆ. ನಾನು ಉಳಿದ ಪ್ರಾಣಿಗಳಿಗೆಲ್ಲ ಹೇಳುತ್ತೇನೆ, ನೀನು ಬಂದವರಿಗೆಲ್ಲ ಮಾತನಾಡ
ತಿಂದು
ಹಾಂ, ಹೇಳು.
ಮಾತನಾಡುವವರಿಗೆ ತಿನ್ನುತ್ತಿ ತಿನ್ನುತ್ತಿದ್ದೆ ತಿನ್ನುತ್ತಿದ್ದೆ ನಾನು ಕಾಡಿನಲ್ಲಿ ಹೋಗಿ ಎಲ್ಲರ ಎಲ್ಲರಿಗೂ ಹೇಳುತ್ತೇನೆ.
ತಿಂದು ಈ ಕಡೆ ತಿರುಗು.
ಬನ್ನಿ. ಈ ಮುದಿ.
ಸಿಂಹ ಎಲ್ಲರನ್ನು ಮಾತನಾಡಿಸಲು ಹೋದಾಗ ಎಲ್ಲರನ್ನು ತಿನ್ನುತ್ತಿದೆ. ಇದಕ್ಕೆ ಒಂದು ಪಾಠ ಕಲಿಸೋಣ. ಎಲ್ಲರೂ ಎಲ್ಲರೂ ಸೇರಿಕೊಂಡು ಅದಕ್ಕೆ ಬೆಂಕಿ ಹಾಕೋಣ.
ಬೆಂಕಿ ಹಾಕೋಣ.
ಹಾಗೆ ಮಾಡೋಣ.
ಹಾಗೆ ಮಾಡೋಣ.
ಬೇಡ ಬೇಡ, ನಾನು ಕೆಟ್ಟದನ್ನು ಬಯಸಿದ್ದೇನೆ. ನಾನು
ಬೇಡ ಬೇಡ ಬೇಡ, ಅವನಿಗೆ ಅವನನ್ನು ಸಾಯಿಸುವುದು ಬೇಡ. ಅವನಿಗೆ ಪ್ರಾಣ ಭಿಕ್ಷೆಯನ್ನು ಕೊಡೋಣ. ಅವನು ಅವನನ್ನು ಬಿಟ್ಟು ಬಿಡೋಣ.
ಆಯ್ತು, ಹಾಗೆ ಆಗಲಿ.
ಆಗಲಿ. ನಿಲ್ಲು, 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 ನಿಲ್ಲು.
ನಾನು ಕೆಟ್ಟದನ್ನು ಮಾಡಿದ್ದೇನೆ, ಸುಳ್ಳುಗಳನ್ನು ಹೇಳಿದ್ದೇನೆ, ನಾನು ಸಾಯುತ್ತೇನೆ.
ಅಯ್ಯೋ.